ಹೋರಾಡಿದ್ರು ಅಣ್ಣ ನಮಗೋಸ್ಕರ, ಅದಕ್ಕೆ ಅದಿಷ್ಟ ಅಣ್ಣ.
ಏನೋ ಅಂದ್ರೆ ಅವನು ಒಳ್ಳೆತನ ಕಂಡು ಅದು ಹತ್ಯೆ ಮಾಡಿದ್ರು.
ನಮ್ಮ ಸರ್ ಮೇಡಮ್ ಎಲ್ಲ ಅದನ್ನೇ ಹೇಳ್ಕೊಟ್ಟಿದ್ರು ನಮ್ಗೆ. ಜಾಲಿ ಜಾಲಿ ಎಲ್ಲ ಜಾಲಿ.
ಮೇಲೆ ಯಾಕೆ ನಗ್ತಾ ಇರ್ತಾರಲ್ಲ ಅವರು?
ಅವ್ರ ಫೋಟೋ ಇರೋದೇ ಹೇಗೆ, ಅವ್ರು ಯಾವಾಗ್ಲೂ ಇರೋದೇ ಹೇಗೆ.
ಡಿ ಬಾಸ್ ಅವ್ರ ಬಾಸ್ ಬಗ್ಗೆ ಅಂದ್ರೆ ಅಣ್ಣ, ಅವ್ರು ಏನಿಲ್ಲ ಹೊರಗಡೆ ಬರ್ಲಿ ಬೇಗ ಅಂತ.
ಅವರಿಗೆ ನಮ್ ಕಡೆಯಿಂದ ಅಭಿನಂದನೆ ಹೇಳ್ಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ದರ್ಶನ್ ಮೇಲೆ ಇಂಟ್ರೆಸ್ಟ್ ಇಲ್ಲ.
ನಮಸ್ಕಾರ ಕರ್ನಾಡು, ನಾನು ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನೊಂದು ವಿಷಯದ ಮೇಲೆ ಬಂದಿದ್ದೀನಿ. ಸೊ ಅದೇನಪ್ಪಾ ಅಂತಂದ್ರೆ ಅಕ್ಟೋಬರ್ ಎರಡನೇ ತಾರೀಕು ಏನ್ ಸ್ಪೆಷಲ್? ಸೊ ಅದ್ರ ಬಗ್ಗೆ ಹುಡುಗರ ಹತ್ರ ಒಂದಷ್ಟು ಕ್ವಶನ್ಸ್ ಅವೆ. ಸೊ ಅದನ್ನ ನೋಡ್ತಾ ಕೇಳ್ತಾ ಮಾತಾಡ್ತಾ ಒಂದಷ್ಟು ಎಂಟರ್ಟೈನ್ ಮಾಡ್ತಾ, ಸೊ ಎಲ್ಲ ನೀವು ಬನ್ನಿ, ಲಾಸ್ಟ್ ತನಕ ನೋಡಿ, ನೀವು ಸ್ವಲ್ಪ ಖುಷಿ ಪಡಿ. ನಿಮ್ಮ ಹೆಸರು?
ಸಂದೀಪ್.
ಏನ್ ಓದ್ತಿದ್ರಾ?
ನಾನು I T
I T I ಓದ್ತಿದ್ರಾ? Brother, ಈಗ ಅಕ್ಟೋಬರ್ ಎರಡನೇ ತಾರೀಕು ಏನ್ ಸ್ಪೆಷಲ್?
ಗಾಂಧಿ ಜಯಂತಿ.
ಗಾಂಧಿ ಜಯಂತಿ. ಸೊ ಅವ್ರ ಫುಲ್ ನೇಮ್ ಏನಂತ ನಿಮ್ಗೆ ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಒಂಚೂರು ಆಲೋಚನೆ ಮಾಡಿ ಒಂಚೂರು.
ಮಹಾತ್ಮ ಗಾಂಧೀಜಿ.
ಆಯ್ತು, ಈಗ ನೋಟ್ ಮೇಲೆ ಗಾಂಧೀಜಿಯವ್ರ ಫೋಟೋ ಇರುತ್ತಲ್ವಾ? ನಮ್ಮಲ್ಲಿ ಸ್ವತಂತ್ರ ಹೋರಾಟಗಾರರು ಬೇಜಾನ್ ಜನ ಅವ್ರೆ. ಸೊ ಗಾಂಧೀಜಿಯವ್ರ ಮಾತ್ರ ಯಾಕೆ ನೋಟ್ಗೆ ಫೋಟೋ ಹಾಕಿರ್ತಾರೆ?
ಅದು ಅವ್ರನ್ನೇ ಕೇಳ್ಕೊಳ್ಬೇಕು.
ಯಾರನ್ನ ಕೇಳ್ಬೇಕು?
ನೋಟ್ ಪ್ರಿಂಟ್ ಮಾಡೋರ್ನೆ.
ನೋಟ್ ಪ್ರಿಂಟ್ ಮಾಡೋರು ಯಾರು ನಮ್ಗೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಸರ್ಕಾರದವ್ರಲ್ವಾ ಮಾಡೋದು?
ನಾವು ಚೆಕ್ ಮಾಡೋಣ ಯಾರು ಗೊತ್ತು?
ನಿಮಗ್ ಗೊತ್ತಾ ಗಾಂಧೀಜಿಯವರ ಫುಲ್ ನೇಮು?
ಹಾ, ಗೊತ್ತಿಲ್ಲ.
ಗೊತ್ತಿಲ್ವಾ?
ಗಾಂಧೀಜಿ ಅಷ್ಟೇ ತಾನೆ.
ಗಾಂಧೀಜಿ ಅಷ್ಟೇನಾ?
ಗೊತ್ತಿಲ್ಲ.
ಏನ್ ಓದ್ತಿದ್ರಾ?
I T
I T ಓದ್ತಿದ್ರಾ? So okay, ಆಯ್ತು. ಈಗ ಗಾಂಧಿ ನೋಟ್ ಮೇಲೆ ಗಾಂಧೀಜಿ ಅವ್ರ ಫೋಟೋ ಯಾಕಿರುತ್ತೆ?
ಹಾ, ಗೊತ್ತಿಲ್ಲ ಬ್ರೋ.
ಅದು ಗೊತ್ತಿಲ್ವಾ? ಇದೇನ್ ಬ್ರೋ ನೀವು ಎಜುಕೇಶನ್ ಮಾಡ್ತಿದ್ದೀರಲ್ಲ, ಗಾಂಧೀಜಿ ಅವ್ರ ಬಗ್ಗೆ ಒಂಚೂರು ಗೊತ್ತಿಲ್ವಾ?
ಗಾಂಧೀಜಿ ಅವರು ನೋಟ್ ಪ್ರಿಂಟ್ ಮಾಡೋದೇ ಕೇಳ್ಬೇಕಾಗುತ್ತೆ.
ಸೊ ಓಕೆ, ಅವರು ನಮಗ್ ಸ್ವಾತಂತ್ರ್ಯ ತಂದು ಕೊಟ್ರಲ್ವಾ, ಅವ್ರ ಮೇಲೆ ನಿಮ್ಮ ಅಭಿಪ್ರಾಯ ಏನು?
ಅದೇ ನಮ್ ದೇಶಕ್ಕಾಗಿ ಸ್ವಾತಂತ್ರ್ಯ ತಂದ್ಕೊಡೋರು ಹೋರಾಟ ಮಾಡಿ, ಅದೇ ಅವರಿಗೆ ನಮ್ ಕಡೆಯಿಂದ ಅಭಿನಂದನೆ ಹೇಳ್ಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ನಿಮ್ಮ ಹೆಸರು?
ಪುನೀತ್ ಎಂ ಜಿ ಅಂತ.
ಪುನೀತ್ ಎಂ ಜಿ. ಏನ್ ಓದ್ತಿದ್ರ?
I T I ಮಾಡ್ತಾ ಇದೀನಿ.
I T ಮಾಡ್ತಿದ್ದೀರಾ? ಸೊ ಗಾಂಧೀಜಿ ಅವ್ರ ಫುಲ್ ನೇಮ್ ನಿಮಗ್ ಗೊತ್ತಾ?
ಗೊತ್ತಿಲ್ಲ ಸರ್.
ಎಜುಕೇಶನ್ ಮಾಡ್ತಿದ್ದೀನಿ ಅಂತೀರಾ, ಗಾಂಧೀಜಿ ಅವ್ರ ಫುಲ್ ನೇಮ್ ಗೊತ್ತಿಲ್ಲ ಅಂತೀರಲ್ಲ?
ಗೊತ್ತಿಲ್ಲ ಗೊತ್ತಿಲ್ಲ. ಗಾಂಧೀಜಿ ಅಂತಾನೆ ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ. ನಮ್ ಸರ್ ಮೇಡಮ್ ಎಲ್ಲ ಅದನ್ನೇ ಹೇಳ್ಕೊಟ್ಟಿದ್ರು ನಮ್ಗೆ.
ಓದ್ತಿದ್ರಲ್ಲ, ನಿಮ್ಗೆ ಏನ್ ಅದ್ರಲ್ಲಿ ಯೂಸ್ ಆಗ್ತಿದೆ?
ಏನು ಯೂಸ್ ಇಲ್ಲ ಬ್ರೋ.
ಸುಮ್ನೆ ಓದ್ತಿದ್ರಾ? ಈಗ ಸ್ವತಂತ್ರ ಹೋರಾಟಗಾರರು ಬೇಜಾನ್ ಜನ ಅವ್ರೆ, ಸೊ ಗಾಂಧೀಜಿ ಅವ್ರದ್ ಮಾತ್ರ ಯಾಕೆ ಇರುತ್ತೆ?
ಗೊತ್ತಿಲ್ಲ ಬ್ರೋ.
ಅದು ಗೊತ್ತಿಲ್ವಾ? ಹೋಗ್ಲಿ, ಅವ್ರು ಯಾಕೆ ನಿಂತಿದಾರೆ ಅಂತ ಹೇಳಿದ್ರು ಗೊತ್ತಾ?
ಮತ್ತೆ ಅವ್ರ ಲೈಫ್ ಅಲ್ಲಿ ಫುಲ್ ಜಾಲಿ ಇದ್ರು.
ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಬ್ರದರ್, ನಿಮ್ಮ ಹೆಸರು?
ನಮ್ಮ ಹೆಸರು ವಿಕಾಸ್ ಅಣ್ಣ.
ಏನ್ ಓದ್ತಿದ್ರಾ?
ಬಿ ಕಾಮ್ ಅಣ್ಣ.
ಬಿ ಕಾಮ್ ಓದ್ತಿದ್ರಾ? ಬ್ರದರ್, ಈಗ ಗಾಂಧೀಜಿಯವರ ಫುಲ್ ನೇಮ್ ಗೊತ್ತಾ ನಿಮ್ಗೆ?
ಹಾ, ಮಹಾತ್ಮ ಗಾಂಧೀಜಿ.
ಅಷ್ಟೇನಾ? ಅವ್ರ ಫುಲ್ ನೇಮ್ ಏನು ಅಂತ ಗೊತ್ತಿಲ್ಲ.
ನಮ್ ಫುಲ್ ನೇಮ್ ಅಣ್ಣ ನಮ್ಮ ಬಾಸ್ ಗೊತ್ತಣ್ಣ.
ಓಕೆ, ಆಯ್ತು ಈಗ. ಓಕೆ, ನೋಟ್ ಮೇಲೆ ಗಾಂಧೀಜಿ ಅವ್ರ ಫೋಟೋ ಇರುತ್ತಲ್ಲ, ಯಾಕೆ?
ಹ್ಮ್. ಮಾಡಿ ಕೆಲ್ಸ ಹಾಕೋರೆ ಅಣ್ಣ. ಭಗತ್ ಸಿಂಗ್ ಹಾಕೋರೆ ನಮ್ಮ ಬಾಸ್.
ಹೌದಾ? ನೀ ಹಂಗಾರೆ ಭಗತ್ ಸಿಂಗ್ ಇಂದ ನೀವೇನ್ ಇನ್ಸ್ಪಿರೇಷನ್ ತಗೊಂತಾರ?
ಅಣ್ಣ, ಅವ್ರು ಕ್ರಾಂತಿಕಾರಿ ಅದ್ ಮಾಡಿದ್ರಲ್ಲ, ಅದ್ ಇಷ್ಟ ಅಣ್ಣ ಅವ್ರು.
ಅವರು ಕ್ರಾಂತಿಕಾರಿಯಾಗಿ ನಮಗ್ ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಅದಕ್ಕೆ ನೀವು ಅವ್ರನ್ನ ಇನ್ಸ್ಪಿರೇಷನ್.
ಹೋರಾಡಿದ್ರು ಅಣ್ಣ ನಮ್ಗೋಸ್ಕರ, ಅದಕ್ಕೆ ಅದಿಷ್ಟ ಅಣ್ಣ.
ಬ್ರದರ್, ನಿಮ್ಮ ಹೆಸರು?
ಸುಮಂತ್.
ಸುಮಂತ. ಏನ್ ಓದ್ತಿದ್ರ?
ಫೈನಲ್ ಇಯರ್ ಆಯ್ತು ಡಿಗ್ರಿ.
ಗಾಂಧೀಜಿಯವರ ಫುಲ್ ನೇಮ್ ಏನು?
ಮಹಾತ್ಮ ಮಹಾತ್ಮ ಗಾಂಧಿ ಅಂತ ಗೊತ್ತು, ಗಾಂಧೀಜಿಯವ್ರ ಫುಲ್ ನೇಮ್ ಗೊತ್ತಿಲ್ಲ. ಕರಮಚಂದ ಗಾಂಧಿ, ಮೋಹನದಾಸ ಕರಮಚಂದ ಗಾಂಧಿ.
ಪರವಾಗಿಲ್ಲ ಬ್ರೋ, ನೀವಾದ್ರು ಹೇಳಿದ್ರೆ. ಈಗ ಆಯ್ತು, ನೋಟ್ ಮೇಲೆ ಗಾಂಧೀಜಿಯವರ ಫೋಟೋ ಮಾತ್ರ ಇರುತ್ತೆ, ಯಾಕೆ? ರೀಸನ್ ಏನು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಸೊ ಆಯ್ತು, ಗಾಂಧೀಜಿಯವರ ಹತ್ಯೆ ನಡೆಯುತ್ತಲ್ಲ, ಹತ್ಯೆ ನಡೆಯುತ್ತೆ, ಯಾರು ಮಾಡಿದ್ರು?
ಬ್ರಿಟಿಷರು ಅನ್ಸುತ್ತೆ, ಇನ್ನ ಗೊತ್ತಿಲ್ಲ.
ಗೊತ್ತಿಲ್ಲ. ಏನ್ ನಡೆಯುತ್ತೆ ಅಂತ ಏನಾದ್ರು ಗೊತ್ತಾ?
ಸತ್- ಆ, ಸತ್ಯಾಗ್ರಹ ಮಾಡ್ತಿರ್, ಉಪ್ಪಿನ ಸತ್ಯಾಗ್ರಹ ಮಾಡ್ತಿದ್ರಲ್ಲ, ಹೋರಾಡ್ತಿದ್ರಲ್ಲ, ಅದನ್ನ ತಡೆಯೋಕೋಸ್ಕರ ಮಾಡ್ತಾರೆ, ಸಾಯಿಸಿರ್ಬೋದು.
ಅಷ್ಟೇನಾ? ಓಕೆ, ವಿಡಿಯೋ ನೋಡಿ, ನಾನು ಹೇಳಿರ್ತೀನಿ ಕೊನೆಯಲ್ಲಿ. ನಿಮ್ಮ ಹೆಸರು?
ಈಶ್ವರಪ್ಪ.
ಈಶ್ವರಪ್ಪ ಸರ್, ಈಗ ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯ ತಂದ್ಕೊಟ್ರು ಅಲ್ವಾ? ಸೊ ಆದ್ರೂನು ಅವ್ರನ್ನ ಹತ್ಯೆ ಮಾಡಿದ್ರು, ಏನ್ ಕಾರಣಕ್ಕೆ?
ಅಷ್ಟೊಂದು ಇದಿಲ್ಲ ನಮ್ಗೆ.
ಅಷ್ಟೊಂದು ಮಾಹಿತಿ ಇಲ್ವಾ ನಿಮ್ಗೆ? ಧನ್ಯವಾದಗಳು. ನಿಮ್ಮ ಹೆಸರು?
ಪ್ರೀತಿ.
ಪ್ರೀತಿ. ಏನ್ ಓದ್ತಿರೋದು?
ಪ್ಯಾರಾಮೆಡಿಕಲ್.
ಪ್ಯಾರಾಮೆಡಿಕಲ್. ನಿಮ್ ಪ್ರಕಾರ ಗಾಂಧೀಜಿಯವ್ರನ್ನ ಯಾಕೆ ಹತ್ಯೆ ಮಾಡಿದ್ರು?
ಗೊತ್ತಿಲ್ಲ.
ಗೊತ್ತಿಲ್ಲ. ಹೋಗ್ಲಿ, ಗಾಂಧೀಜಿಯವ್ರನ್ನ ನೋಟ್ ಮೇಲೆ ಯಾಕೆ ಪ್ರಿಂಟ್ ಮಾಡ್ತಾರೆ? ಬೇರೆ ಇನ್ಯಾರು ಇಲ್ವಾ ಪ್ರಿಂಟ್ ಮಾಡಕ್ಕೆ?
ಯಾಕೆ ಮಾಡ್ತಾರೆ ಅಷ್ಟೊಂದು ಗೊತ್ತಿಲ್ಲ ನಂಗೆ ಅವ್ರ ಬಗ್ಗೆ.
ಬ್ರದರ್, ನಿಮ್ಮ ಹೆಸರು?
ಆಕಾಶ್ ಅಂತ.
ಏನ್ ಓದ್ತಿದ್ರಾ?
ಇವ್ರನ್ನ ಕೇಳಿ.
ಏ, ಇಲ್ಲ ಪರವಾಗಿಲ್ಲ, ನೀವ್ ಹೇಳಿ. ಹೆಂಗಾದ್ರೆ ನೀವ್ ಹೇಳ್ಬೇಕು, ನೀವು ಮಾತಾಡ್ಬೇಕು. ಎಜುಕೇಶನ್ ಮಾಡ್ತಿದ್ರಲ್ವಾ?
ಹಾ, engineering, computer science engineering.
Computer science. Brother, ಈಗ ಅಕ್ಟೋಬರ್ ಎರಡನೇ ತಾರೀಕು ಏನ್ ಫಂಕ್ಷನ್, ಏನ್ ಸ್ಪೆಷಲ್?
ಮಲಯ ಅಮಾವಾಸ್ಯೆ.
ಎರಡು ಐತೆ ಕಣ. ಎರಡು ಐತೆ ಎರಡು ಐತೆ.
ಗಾಂಧಿ ಜಯಂತಿ ಎರಡು ಐತೆ.
ಎರಡು ಐತೆ. ಓಕೆ, ಗಾಂಧೀಜಿಯವ್ರನ್ನ ಗಾಂಧೀಜಿಯವ್ರಿಗೆ ಫುಲ್ ನೇಮ್ ಐತೆ, ಏನದು?
ಮಹಾತ್ಮ ಗಾಂಧೀಜಿ.
ಅಲ್ಲ ಬ್ರದರ್, ನಿಮ್ ನಿಮ್ಗೆ ಗೊತ್ತಾ?
ಹೇಳಲೇ, ಹೇಳು.
ಹೇಳು.
ಏ, ಅಂದ್ರೆ ನೆನ್ಪಾಯ್ತಲ್ಲ ಕಣ.
ನೆನ್ಪಾಯ್ತಲ್ವಾ? ಓಕೆ, ಗಾಂಧೀಜಿಯವ್ರನ್ನ ನೋಟ್ ಮೇಲೆ ಪ್ರಿಂಟ್ ಮಾಡ್ತಾರೆ, ಯಾಕೆ? ಅವರೊಬ್ರು ಮಾತ್ರನ ಸ್ವತಂತ್ರ ಹೋರಾಟ ಹೋರಾಟ ಮಾಡಿದ್ದು, ಬೇರೆ ಯಾ- ಇನ್ಯಾರನ್ನ ಮಾಡ್ಬೇಕಿತ್ತು?
ಫಾದರ್ ಆಫ್ ನೇಷನ್ ಅಂತ ಮಾಡ್ತಾರೆ ಅಷ್ಟೇ.
ಯಾರನ್ನ?
ಫಾದರ್ ಆಫ್ ನೇಷನ್ ಅಲ್ವಾ, ಅದಕ್ಕೆ ಅವ್ರನ್ನ ಮಾಡ್ತಾರೆ.
ಫಾದರ್ ಆಫ್ ನೇಷನ್ ಅಂತ ಅವ್ರನ್ನ ಮಾಡ್ತಾರೆ. ಬಿಟ್ರೆ ಬೇರೆ ಹೋರಾಟಗಾರರನ್ನ ಇನ್ಯಾರನ್ನ ಮಾಡ್ ಮಾಡ್ಬೇಕು ನಿಮ್ ಪ್ರಕಾರ?
ನಿಂಗೆ ಯಾವ ಪ್ರಕಾರ ಮಾಡ್ಬೇಕಲ್ಲ, ನಿನ್ನೆ ಮಾಡ್ಬಿಡ್ಲಾ?
बहुत सही दोस्त है मेरे भाई।
ನನ್ನೇ ಮಾಡ್ತೀಯ?
ಗೊತ್ತಿಲ್ವಾ? ಈಗ ಸ್ವಾತಂತ್ರ್ಯ ತಂದ್ಕೊಟ್ರು, ಫಾದರ್ ಆಫ್ ನೇಷನ್ ಆದ್ರೂನು ಅವ್ರನ್ನ ಹತ್ಯೆ ಮಾಡ್ತಾರೆ, ಏನ್ ರೀಸನ್?
ಎಷ್ಟು ಸತ್ತಲ್ಲ ಇದಲ್ಲ ಬಿಡು.
Emotional damage.
ಗಾಂಧೀಜಿಯವ್ರನ್ನ ನೋಟ್ ಮೇಲೆ ಯಾಕೆ ಪ್ರಿಂಟ್ ಮಾಡ್ತಾರೆ? ಬೇರೆ ಇನ್ಯಾರು ಇಲ್ವಾ ಪ್ರಿಂಟ್ ಮಾಡಕ್ಕೆ?
ಅಂದ್ರೆ ಅವರೇ ತಾನೇ ನಮ್ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಜಾಸ್ತಿ ಹೋರಾಡಿದ್ದು, ಅದಕ್ಕೆ.
ಇನ್ಯಾರು ಹೋ- ಹೋರಾಟ ಮಾಡಿಲ್ವಾ ಅವರು?
ಸ್ಟ್ರಗಲ್ ಯಾರು ಮಾಡಿಲ್ಲ ಅಂತ.
ಕ್ರಾಂತಿಕಾರಿಗಳು ಮಾಡೋರಲ್ಲ ಅವ್ರಿಗಿಂತನೂ.
ಹಾ, ಗೊತ್ತಿಲ್ಲ ಅಣ್ಣ.
ನಮ್ ಕನ್ನಡಿ ನಮ್ ಕನ್ನಡಿಗರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಸೊ ನಮ್ಮಲ್ಲಿ ನಮ್ ಕನ್ನಡಿಗರನ್ನ ನೋಟ್ ಮೇಲೆ ಪ್ರಿಂಟ್ ಮಾಡಿದ್ರೆ ಯಾರನ್ನ ಪ್ರಿಂಟ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಹ್ಮ್ ಭಗತ್ ಸಿಂಗ್.
ಭಗತ್ ಸಿಂಗ್ ಕ- ಕನ್ನಡಿಗರ? ಆಯ್ತು, ಓಕೆ. ಕ್ರಾಂತಿಕಾರಿಗಳಲ್ಲೇ ಭಗತ್ ಸಿಂಗ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಏನ್ಕೆ ರೀಸನ್ ಏನು?
ಅಂದ್ರೆ ಅವ್ನ್ ತುಂಬಾ ಶಕ್ತಿಶಾಲಿ.
ಓಕೆ.
ಜಾಸ್ತಿ ಹೋರಾಡಿದ್ದಾನೆ, ತುಂಬಾ ಧೈರ್ಯ ಆಯ್ತು ಅದಕ್ಕೆ.
ಅಷ್ಟೇನಾ? ಅವ್ರೊಬ್ಬರನ್ನ ಕ್ರಾಂತಿಕಾರಿ?
ಇನ್ನು ಎಷ್ಟೊಂದ್ ಜನ ಇದ್ದಾರಲ್ಲ.
ನಮ್ ಸಂಗೊಳ್ಳಿ ರಾಯಣ್ಣನೂ ಹೋರಾಟ ಮಾಡೋರೆ ಅಲ್ವಾ? ನೀವು ನಾನ್ ಕೇಳಿದಾಗ ನೀವು ಕನ್ನಡಿಗರು, ನೀವು ನೋಡೇ ಇಲ್ವಾ ಹಂಗಾದ್ರೆ? ಸ- ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ ನೋಡಿಲ್ವಾ?
ನೋಡಿಲ್ಲ.
ನೋಡಿಲ್ಲ. ಮೂವಿ ಮೇಲೆ ಇಂಟ್ರೆಸ್ಟ್ ಇಲ್ಲ?
ದರ್ಶನ್ ಮೇಲೆ ಇಂಟ್ರೆಸ್ಟ್ ಇಲ್ಲ.
ಯಾಕೆ, ಏನಾಯ್ತು?
ಅವನ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ.
ಅವ್ರ ಮೇಲೆ ಮಾತ್ರ? ಅವ್ರೇನ್ ಮಾಡವ್ರೆ?
ಆ ಇಲ್ಲ, ಅವಾಗಿಂದಾನು ದರ್ಶನ್ ಅಂದ್ರೆ ಇಷ್ಟ ಇಲ್ಲ.
ಅವ್ರೇನ್ ಮಾಡವ್ರೆ? ಯಾವಾಗಿಂದ? ಅದೇ ಯಾವಾಗಿಂದ ಪರ್ಟಿಕ್ಯುಲರ್ ಆಗಿ ಇಂಥ ಟೈಮ್ ಇಂದ ನನಗೆ ದರ್ಶನ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ.
ತಿಳುವಳಿಕೆ ಬಂದಾಗಿಂದ.
ಮುಂಚೆ ಆಯ್ತಾ?
ಇಲ್ಲ.
ಮುಂಚೆಯಿಂದನೂ ಇಲ್ಲ. ಓಕೆ, thanks ತಮ್ಮ. ನಿನ್ನ ಹೆಸರು?
ದಿಶಾಂತ್ ಅಂತ.
ದಿಶಾಂತ್.
ದಿಶಾಂತ್.
ಏನ್ ಓದ್ತಿದ್ಯಾ?
Eight standard.
Eight standard. ಈಗ ಗಾಂಧೀಜಿಯವರ ಫುಲ್ ನೇಮ್ ಏನು ಗೊತ್ತಾ?
ಮಹಾತ್ಮ ಗಾಂಧೀಜಿ.
ಅಲ್ಲ, ಫುಲ್ ನೇಮ್ ಹೇಳು.
ಆ, ಮಹಾತ್ಮ ಗಾಂಧೀಜಿ.
ಬಾಲ್ಯದ ಹೆಸರು ಏನು?
ಬಾಲ್ಯದ ಹೆಸರು ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ವಾ? ಏ- ಈತ ಓದ್ತಿರೋದು. ಸೊ ಆಯ್ತೀಗ ಗಾಂಧೀಜಿಯವರು ನೋಟ್ ಮೇಲೆ ನೋಟ್ ಅಲ್ಲಿ ನಗ್ತಿರ್ತಾರೆ ಗಾಂಧೀಜಿ, ಯಾಕೆ?
ಅವ್ರ ಅವ್ರಿಗೆ ಇಷ್ಟ, ಅದಕ್ಕೆ ನಗ್ತಾ ಇರ್ತಾರೆ.
ಆ?
ಗೊತ್ತಿಲ್ಲ ಅಣ್ಣ, ಅದೇ ಯಾಕೆ ನಗ್ತಿರ್ತಾರೆ.
ಅದು ಗೊತ್ತಿಲ್ವಾ? ಆಯ್ತು, ಓಕೆ. ಈಗ ಗಾಂಧೀಜಿಯವ್ರನ್ನ ನೋಟ್ ಮೇಲೆ ಪ್ರಿಂಟ್ ಮಾಡ್ತಾರೆ ಅಂತಂದ್ರೆ ಅವರು ನಮ್ಮ ಫಾದರ್ ಅಂತ.
ನೇಚರ್ ಆಫ್ ಫಾದರ್.
ಗಾಂಧೀಜಿಯವರ ಜಾಗಕ್ಕೆ ನಮ್ ಕನ್ನಡಿಗರು ಹೋರಾಟ ಮಾಡೋರೆ ಕ್ರಾಂತಿಕಾರಿಗಳಾಗಿ, ಯಾರನ್ನ ಆ ಪ್ಲೇಸ್ಗೆ ಹಾಕ್ಬೇಕಂತ?
D boss.
D ಬಾಸ್ನ? ಲೋ, ನಾನು ಹೇಳ್ತಿರೋ ಸ್ವಾತಂತ್ರ್ಯ ತಂದ್ಕೊಡೋರ್ನ ಕಣೋ.
ಯಾರು ಅಂದ್ರೆ ಅಣ್ಣ, ಹ್ಮ್ ಸಂಗೊಳ್ಳಿ ರಾಯಣ್ಣನ.
ಸಂಗೊಳ್ಳಿ ರಾಯಣ್ಣ. ಏನ್ ರೀಸನ್?
ಯಾಕೆ ಯಾಕಂದ್ರೆ ಅವರು ಅವ್ರ ಇಷ್ಟ, ಅದಕ್ಕೆ ಅವ್ರು ಅಣ್ಣ.
ಸಂಗೊಳ್ಳಿ ರಾಯಣ್ಣ ಇಷ್ಟ, ಅದಕ್ಕೆ. ಹಂಗಾದ್ರೆ
ಕಿತ್ತೂರಿನ ಅವರೆಲ್ಲ ಕಿತ್ತೂರಲ್ಲಿ ಅವರೇ ಹೋರಾಟ ಮಾಡಿ ಉಳಿಸ್ಕೊಟ್ಟಿದ್ದಾರೆ.
ಹ, ಹಂಗಾಗಿ ಸಂಗೊಳ್ಳಿ ರಾಯಣ್ಣನ ಹಾಕ್ಬೇಕು, ಹೌದಾ?
ಹಾ. ಹಾ.
ನೀ ದರ್ಶನ್ ಅಭಿಮಾನಿನಾ?
ಹಾ.
ಏನ್ ಹೇಳ್ತೀಯ ಬಾಸ್ ಬಗ್ಗೆ?
ಅವ್ರ ಬಾಸ್ ಬಗ್ಗೆ ಅಂದ್ರೆ ಅಣ್ಣ, ಅವ್ರು ಏನಿಲ್ಲ, ಹೊರಗಡೆ ಬರ್ಲಿ ಬೇಗ ಅಂತ.
ಅಷ್ಟೇ? ಅಷ್ಟೇನಾ? Thanks ತಮ್ಮ. ನಮ್ಮ ಅಕ್ಟೋಬರ್ ಎರಡನೇ ತಾರೀಕು ಏನ್ ಸ್ಪೆಷಲ್?
ಗಾಂಧಿ ಜಯಂತಿ.
ಗಾಂಧಿ ಜಯಂತಿ. ಗಾಂಧೀಜಿಯವರ ಬಾಲ್ಯದ ಹೆಸರು ಏನು ಅಂತ ಗೊತ್ತಾ ನಿಮ್ಗೆ?
ಬಾಲ್ಯದ ಹೆಸರು ನೆನಪು, ಬಾಪೂಜಿ ಬಾಲ ಬಾಪೂಜಿ ಎಂದು ನೆನಪಿಲ್ಲ ಅದು.
ನೆನಪಿಲ್ವಾ? ನಮ್ಗೆ ಸ್ವತಂತ್ರ ತಂದು ಕೊಟ್ಟಿದ್ರು ಗಾಂಧೀಜಿಯವ್ರನ್ನ ಹತ್ಯೆ ಮಾಡಿದ್ರು, ಅದು ನಮ್ ಭಾರತದವರು. ಏನ್ ರೀಸನ್?
ಏನು ಅಂದ್ರೆ ಅವನು ಒಳ್ಳೆತನ ಕಂಡು ಅದಕ್ಕೆ ಹತ್ಯೆ ಮಾಡಿದ್ರು.
ಒಳ್ಳೆತನ ಕಂಡು ಹತ್ಯೆ ಮಾಡ್ತಾರೆ. ಹಂಗಾರೆ ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ
ಬೆಲೆ ಇಲ್ಲ ಅಂತ ಹೇಳ್ತೀನಿ.
ಬ್ರದರ್, ನಿಮ್ಮ ಹೆಸರು?
ದಯಾನಂದ.
ದಯಾನಂದ್. ಏನ್ ಓದ್ತಿರೋದು?
Second P U.
Second P ಯುಸಿನಾ? ಅದು ಏನ್ ಓದ್ತಿರೋದು?
ಕಾಮರ್ಸು.
ಕಾಮರ್ಸಾ? ಓಕೆ, ಈಗ ಗಾಂಧೀಜಿಯವರ ಫುಲ್ ನೇಮ್ ಏನು?
Mohan Das Karamchand Gandhi.
Mohan Das Karamchand Gandhi. Okay, ಅವ್ರನ್ನ ನೋಟ್ ಮೇಲೆ ಪ್ರಿಂಟ್ ಮಾಡ್ತಾರೆ, ಓಕೆನಾ? ನಮ್ ಕ್ರಾಂತಿಕಾರಿಗಳನ್ನು ಹೋರಾಟ ಮಾಡಿ ಸ್ವತಂತ್ರ ತಂದ್ಕೊಟ್ಟಾರೆ. ಸೊ ರೀಸನ್ ಏನು ಅವ್ರನ್ನ ಮಾತ್ರ ನೋಟ್ ಮೇಲೆ ಪ್ರಿಂಟ್ ಮಾಡ್ತಾರಲ್ಲ? ಗೊತ್ತಿಲ್ಲ. ಓಕೆ, ನೋಟ್ ಮೇಲೆ ಯಾಕೆ ನಗ್ತಾ ಇರ್ತಾರಲ್ಲ ಅವರು?
ಅವ್ರ ಫೋಟೋ ಇರೋದೇ ಅವ್ರು ಯಾವಾಗ್ಲೂ ಇರೋದೇ ಹೇಗೆ.
ಬ್ರದರ್, ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜ್ ಅಂತ. ಏನ್ ಓದ್ತಿರೋದು?
Second year.
Second year. Second year P ಯುಸಿನಾ? Okay, ಏನು ಏನ್ ಕಾಂಬಿನೇಷನ್?
ಸೈನ್ಸ್.
ಸೈನ್ಸಾ?
Mohan Das Karamchand Gandhi.
ಅವ್ರು ಮಾಡಿರುವಂತ ಚಳುವಳಿಗಳಲ್ಲಿ ನಿನಗೆ ಯಾವುದು ತುಂಬಾ ಇಷ್ಟ ಆಗುತ್ತೆ? ಯಾಕೆಂತಂದ್ರೆ ಅವರು ಶಾಂತಿಯಿಂದ ಚಳುವಳಿಗಳನ್ನು ನಡೆಸಿ ನಮ್ಗೆ ಸ್ವತಂತ್ರ ತಂದ್ಕೊಟ್ಟವ್ರು, ಸರಿನಾ? ಯಾವ ಚಳುವಳಿ ನಿನ್ಗೆ ಅವರಲ್ಲಿ ಇಂಪ್ರೆಸ್ ಅಂತ ಮಾಡಿದ್ದು?
ಉಪ್ಪಿನ ಚಳವಳಿ.
ಉಪ್ಪಿನ ಸತ್ಯಾಗ್ರಹ. ಓಕೆ, ಈಗ ಕ್ರಾಂತಿಕಾರಿಗಳು ನಮಗ್ ಸ್ವತಂತ್ರ ತಂದ್ಕೊಟ್ರು. ಸೊ ನಮ್ ಕನ್ನಡಿಗರು ಕ್ರಾಂತಿಕಾರಿಗಳಾಗಿ ಹೋರಾಟ ಮಾಡಿ ನಮಗ್ ಸ್ವತಂತ್ರ ತಂದ್ಕೊಟ್ಟವ್ರಲ್ವಾ? ಅವರಲ್ಲಿ ನೋಟ್ ಮೇಲೆ ಯಾರ್ ಫೋಟೋನ ಹಾಕ್ಬೇಕು ಅಂತ ನಿನ್ಗನ್ಸುತ್ತೆ?
ಅವ್ರ ಅವರಲ್ಲಿ ನೋಟ್ ಮೇಲೆ
ಈಗ ಕನ್ನಡಿಗರು ಕ್ರಾಂತಿಕಾರಿಗಳಾಗಿ ಹೋರಾಟ ಮಾಡಿ ನಮಗ್ ಸ್ವಾತಂತ್ರ್ಯ ತಂದ್ಕೊಟ್ರಲ್ವಾ? ನೋಟ್ ಮೇಲೆ ಗಾಂಧೀಜಿ ಬದಲು ಯಾವ್ದಾದ್ರು ಒಂದ್ ನೋಟ್ ಮೇಲೆ ಅವ್ರ ಫೋಟೋ ಹಾಕ್ಬೇಕು, ಯಾರ್ ಫೋಟೋ ಹಾಕ್ಬೇಕು ಅಂತ ನಿನ್ನ ಆಸೆ?
ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಏನ್ಕೆ?
Because ಅವ್ರು ಅವ್ರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಅವ್ರು ಸತ್ತ ದಿನನೇ ನಮ್ಗೆ ಮ್ಯಾಮ್ ಅವ್ರು ಸತ್ತ ಅವ್ರು ಹುಟ್ಟಿದ ದಿನ ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವ ದಿನ ಗಣರಾಜ್ಯೋತ್ಸವ, ಮತ್ತೆ ಅವ್ರು ಸತ್ತ ದಿನ ಸ್ವಾತಂತ್ರ್ಯ.
ಅವರಿಗೆ ಸಪೋರ್ಟ್ ಮಾಡ್ದಂತವ್ರು ಕಿತ್ತೂರು ರಾಣಿ ಚೆನ್ನಮ್ಮ ಅಲ್ವಾ?
ಕಿತ್ತೂರು ರಾಣಿ ಚೆನ್ನಮ್ಮನೆ, ಬಟ್ ಜಾಸ್ತಿ ಹೋರಾಡ್ದಂತವ್ರು ಸಂಗೊಳ್ಳಿ ರಾಯಣ್ಣ.
ಯಾವತ್ತೂ ಎದೆಗುಂದದೆ
ಯಾವತ್ತೂ ಎದೆಗುಂದದೆ ಹೋರಾಡ್ದಂತವ್ರು ಸಂಗೊಳ್ಳಿ ರಾಯಣ್ಣ, ಅದಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣ ಹೇಳ್ತೀನಿ.
ಹೌದಾ? Thanks brother. Guys, ನೋಡಿದ್ರಾ ಇಲ್ಲಿ ಹುಡುಗರು ಒಂದಷ್ಟು ಜನ ಆನ್ಸರ್ ಹೇಳಿದ್ರು, ಒಂದಷ್ಟು ಜನ ಆನ್ಸರ್ ಹೇಳಿಲ್ಲ. ಸೊ ಆನ್ಸರ್ ಬಂದು ಅವ್ರ ಫುಲ್ ನೇಮು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಓಕೆನಾ? ಅವ್ರನ್ನ ಏನ್ಕೆ ಹತ್ಯೆ ಮಾಡ್ತಾರೆ ಅಂತಂದ್ರೆ ವಿಕಿಪೀಡಿಯಾ ಅವ್ರ ಪ್ರಕಾರ ವಿಭಜನೆ ಆದಂತ ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಂತ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಹಣ ಹಣದ ಸಹಾಯ ಮಾಡ್ತಿದ್ರು, ನಮ್ಮ ಭಾರತ ದೇಶ ದುರ್ಬಲಗೊಳ್ಳುತ್ತೆ ಅನ್ನೋ ರೀಸನ್ಗೋಸ್ಕರ ಅವ್ರನ್ನ ಹತ್ಯೆ ಮಾಡ್ತಾರೆ ಅಂತ ವಿಕಿಪೀಡಿಯಾದಲ್ಲಿ ಉಲ್ಲೇಖ ಐತೆ. ಸೊ ಅದು ಮೇನ್ ರೀಸನ್. ಬಿಟ್ರೆ ಇನ್ನ ಒಂದಷ್ಟು ಫನಿ ಕ್ವಶನ್ಸ್ಗೆ ನಿಮ್ಮಲ್ಲೇ ಆನ್ಸರ್ ಇದೆ. ಸೊ ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂತಂದ್ರೂ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. Okay friends, bye.